ಶೋಭಿತಾ, ಶೋಭಿತಾ, ಓಕೆ ಬನ್ನಿ. ಏನು ಮಾಡ್ತಾಯಿದ್ದಿ? ಅಯ್ಯೋ ಏನಿಲ್ಲ ಕಣ್, ಬನ್ನಿ ಅದಕ್ಕೆ ಬನ್ನಿ ಕಡೆ ಕುತ್ಕೊಳ್ಳಿ. ಮನೇಲಿ ಅಣ್ಣ ಎಲ್ಲ ಎಲ್ಗೋದ್ರು? ಅವ್ರು ಡ್ಯೂಟಿಗೆ ಹೋಗೋರದಕ್ಕೆ. ಮಾವ ಎಲ್ಲ ಮೈಸೂರಲ್ಲಿ ಕೆಲಸ ಐತೆ, ಹೊಸಿ ಓಟ್ ಬರ್ತೀನಿ ಅಂತ ಹೋದ್ರು. ಮಕ್ಳೆಲ್ಲವ ಫೋನ್ ಮಾಡ್ತಾ ಇರ್ಬೋದು. ಯಾಕತ್ಕೆ? ಏನಿಲ್ಲ ಕಣ್ ಮಗ, ಸುಮ್ ಬಂದೆ. ಮನೆ ತಗೋ ಒಬ್ಳೆ ಇದ್ದು ಬೇಜಾರಾಯ್ತಿತ್ತು, ಅದಕ್ಕೆ ಬಂದೆ. ಸರಿ ಬನ್ನಿ, ಬಂದ್ರೇನು ಊಟ ಮಾಡಿ ಬಂದ್ರದಕ್ಕೆ? ಬೇಡ ಶೋಭಿತಾ, ಊಟ ಗೀಟ ಏನು ಬೇಡ. ಟಮಟೆ ಗೊಜ್ಜು ಮಾಡಿ ಅನ್ನ ಮಾಡಿದೆ, ಊಟ ಮಾಡಿದೆ. ಇನ್ನೇನದಕ್ಕೆ ಇನ್ನೇನು ಸಮಾಚಾರ? ಏನು ಹೇಳನೆ, ಏನು ಸಮಾಚಾರ ಹೇಳನವ? ನೋಡು, ನಿಮ್ಮ ಅಣ್ಣ ಅದನ್ನೇ ಮನ್ಸ್ಗೆ ಹಾಕೊಂಡು ನನ್ನ ಮಾತಾಡ್ಸೋಕ್ಕಿಲ್ಲ ಕಣ್ ಶೋಭಿತಾ, ನನಗೆ ಸಖತ್ ಬೇಜಾರಾಯ್ತದೆ. ಏನಾರೇ ಅಲ್ಲಿ ಎಲ್ಲ ನನ್ನ ಕುಟ್ಟೆ ಸುಮಾರಾಗ ಅವರೇ ಅತ್ತೆನೂ ಮಾತಾಡ್ತದೆ. ಹೆಂಗಾರೆ ಅಲ್ಲಿ ಮಕ್ಕಳನ್ನು ಮಾತಾಡಂಗಿಲ್ಲ, ಅವರು ನನ್ನ ಕುಟ್ಟು ಮಾತಾಡಂಗಿಲ್ಲ. ಹೆಂಗಾಯ್ತದೆ ಹೇಳು? ನನಗಂತೂ ತಲೆ ಕೆಟ್ಟದಂಗೆ ಆಯ್ತದೆ ಕಣ್ ಶೋಭಿತಾ. ಸುಮ್ಕಿರೋದಕ್ಕೆ ಹೊಸ ದಿವಸ ಎಲ್ಲ ಕಳೀರಿ ಸರಿ ಆಯ್ತದೆ. ನಿಮ್ಮ ಕೈಯಾರ ನೀವೇ ಮಾಡ್ಕೊಂಡಿದ್ದಲ್ವಾ, ಯಾಕೆ ಬೇಕಾಗಿತ್ತೀವಿ ಎಲ್ಲವ ನಿಮಗೆ? ಅಚ್ಚುಕಟ್ಟಾಗಿ ಇರಿವ್ರಿ. ಇರ್ದನೆ ಬಿಟ್ಟು ನೀವು ಮೊದಲೆಲ್ಲ ಅಣ್ಣ ಚೆನ್ನಾಗಿತ್ತಿಲ್ವಾ, ನಿಮಗೋಸ್ಕರ ಎಷ್ಟೆಲ್ಲ ಮಾಡ್ತಿತ್ತು. ಅಯ್ಯೋ ಚೆನ್ನಾಗಿತ್ತು ಕಣ್ಣು ಶೋಭಿತಾ, ನಾನೇ ಅದ್ಗಡ್ಸ್ಕೊಬಿಟ್ಟೆ. ಅದಕ್ಕೆ ಐಕಲ್ನ ಮುಗಿನಾರೆ ನೋಡಂಗಾಗ್ಬಿಟ್ಟದ ನನಗೆ. ಮುಗಿನ ಈಚೆಗೂ ಕರ್ಕೊಬರಕ್ಕಿಲ್ಲ ಅವರು, ದೂರದಲ್ಲಾರ ನಿಂತ್ಕೊಂಡು ನೋಡೋದಂದ್ರೆ. ಅದಕ್ಕೆ ಕಣ್ಣ ಶೋಭಿತಾ, ಒಂಚೂರು ಮುಗಿನ ಕರ್ಕೊ ಬಂದಿಯಾ? ಅಯ್ಯೋ ಅದಕ್ಕೆ ಆಮೇಲೆ ತಾತನ ಅಜ್ಜಿನ ಬೈತಾರೆ, ನನ್ಗೆ ಹಾಕಿರ ಕಣವ. ಶೋಭಿತಾ, ನಿಂದ ಅಮ್ಮ ಹೆಂಗೆ ಅನ್ಬೇಡ ನೀನು. ನೋಡು, ನೀನು ಹೆಣ್ಣಾಗಿ ನಿನಗೂ ಮಕ್ಳವೇ ತಾನೆ, ಆ ಕಷ್ಟ ಏನು ಅಂತ ನಿನಗೂ ಗೊತ್ತು ತಾನೆ. ಯಾಕೋ ಮಗಿನ ನೋಡಂಗೆ ಆಗ್ಬಿಟ್ಟದ ನನಗೆ. ಹೋದ್ರೆ ಇಲ್ಲಿ ಬೋದಾರೇನೋ ಅಂತ ಹೋಗಿಲ್ಲ ಮಗ. ಒಂದು ಸತಿ ಎತ್ಕೊಬಂದು ತೋರಿಸು, ಮಗಿನಾರು ನೋಡ್ಕೊತೀನಿ. ಅಜ್ಜಿ ತಾತನ ಗೊತ್ತಾದ್ರೆ ಬಿಟ್ಟಾರ ಆಮೇಲೆ ಆಮೇಲೆ ಸುಮ್ಮನೆ ಬಿಟ್ಟಾರದಕ್ಕೆ ಹೇಳ್ತಿರಲ್ಲ ನೀವು. ನಾನು ಯಾವಾಗಲೂ ಇಲ್ಲಿಗೆ ಒಂದ್ಸತಿನೂ ಕರ್ಕೊ ಬಂದಿಲ್ಲ, ಯಾವಾಗಲೂ ಕರ್ಕೊಂಡು ಹೋಗ್ತೀನಿಲ್ಲ, ಕರ್ಕೊ ಹೋಗ್ತೀನಿ ನಂಗೂ ಇಲ್ಲ. ಯಾವತ್ತೂ ಕರ್ಕೊ ಬಂದಿರಲ್ಲ, ಈಗ ಏನಂತ ಹೇಳ್ಬಿಟ್ಟು ಕರ್ಕೊ ಬರೋದಕ್ಕೆ ಅನುಮಾನ ಬರೋಕಿಲ್ವಾ? ಆಮೇಲೆ ಅಜ್ಜಿ ಗೊತ್ತಾದ್ರೆ ನನಗೆ ಬೈತದೆ. ಸುಮ್ಕಿರೋದಕ್ಕೆ ತಪ್ಪು ತಿಳ್ಕೊಬೇಡಿ ಪಾಪ, ನನಗೂ ಅರ್ಥ ಆಯ್ತದೆ. ನಾನು ಏನು ಮಾಡೋಣ ಹೇಳಿ ಸಬಿತಾ, ಪ್ಲೀಸ್ ಕಣ್ ಸಬಿತಾ, ಹಂಗೆ ಅನ್ಬೇಡ ನೀನು. ನಿಂದ ಅಮ್ಮಯ್ಯ ಅಂತೀನಿ. ದೊಳೆ ಸರಿ ಐತಲ್ಲ, ಆಯಿತು ನೋಡ್ತೀನಿ ಬಿಡಿ. ಅಜ್ಜಿ ತಾತಲ್ಲ ಮನೆ ಹತ್ರನವ್ರೇ, ಎಲ್ಲರೂ ಹೋದ್ರೆ ಕರ್ಕೊ ಬರ್ತೀನಿ, ಆಮೇಲೆ ಬೇಕಾದ್ರೆ ಫೋನ್ ಮಾಡ್ತೀನಿ, ಬರೀರಿ ಸರಿಯಾ? ಅಲ್ಲ ಕಣಕ್ಕೆ ಆರಾಮಾಗಿರ್ತಾನೆ ಬಿಟ್ಟು ನಿಮ್ಗೆ ಯಾವ ಹಣೆ ಬರಂದರು. ಅಣ್ಣ ಏನು ಕಮ್ಮಿ ಮಾಡಿದ? ಮೊದ್ಲಾರೆ ಮೀನಾಕ್ಷಿಗೆ ಬೇಕಾರೆ ನೀ ಏನು ತಂದು ಕೊಡ್ತಿದ್ದಿಲ್ಲ, ಬೇಕಾದ್ರೆ ಒಪ್ಕೋತೀನಿ. ಎಷ್ಟೊತ್ತಿನಲ್ಲೂ ಹಳೆ ಮನೇಲಿ ಹೋಗೋಗಿ ಮನೆ ಕಳನು ತರಂಗಿಲ್ಲ ಬಿಡಂಗಿಲ್ಲ ಎಲ್ಲನೂ. ಅವ್ವ ಅಪ್ಪ ಮಾದೇವ ಅಜ್ಜಿಯವರೇ ನೋಡ್ಕೊತಿದ್ರು. ಅವಳು ಏನು ಕಮ್ಮಿ ಮಾಡಿತ್ತಿಲ್ಲ ಒಟ್ಟಿಗೆ. ಅಂದರೆ ಅಣ್ಣ ಏನು ತತ್ತಿತ್ತಿಲ್ಲ, ಆದರೆ ನಿಮ್ಗೇನು ಕಮ್ಮಿ ಮಾಡಿತ್ತು ನಾವು ಅಣ್ಣ? ಬೇಕಾದಂಗೆ ನಿಮಗೆ ದುಡ್ಡು ಕಾಸು ಕೊಡೋದು, ಏನಾರು ತಕ್ಕೊಂತ ಒಡವೆ ಮಾಡಿಸ್ಕೊಟ್ಟಿತ್ತು. ಆಮೇಲಿಂದ ಅಷ್ಟು ಪ್ರೀತಿ ಹೆಂಗೆ ಹೊರ್ಗಡೆಗೆಲ್ಲ ಕರ್ಕೊಂಡು ಹೋಗೋದು, ಆಮೇಲಿಂದ ಮನೆ ನಿಮ್ಮ ಹೆಸ್ರಲ್ಲಿ ತಕತ್ತು. ಇಷ್ಟು ದಿವಸ ನಮ್ಮ ಮನೆಯವರೇ ಇಷ್ಟು ಸಂಪಾದನೆ ಮಾಡ್ತಾರೆ, ನನ್ನ ಹೆಸ್ರಲ್ಲಿ ಏನು ಮಾಡಿಲ್ಲ. ಅಂಥದ್ರಲ್ಲಿ ಅಣ್ಣ ನನ್ನ ಹೆಂಡತಿ ಚೆನ್ನಾಗಿರ್ಲಿ ಅಂದ್ಬಿಡ್ತಾನೆ ಅಷ್ಟೆಲ್ಲ ಮಾಡಿದ್ದು. ನೀವು ಅದನ್ನ ಉಳಿಸ್ಕೊಳ್ಳಿ ಅದಕ್ಕೆ. ಅದೊಂದು ಮಾತ್ರ ಭಾಳ ಬೇಜಾರಾಯ್ತು ನನಗೆ. ನಮ್ಮ ಮನೆಯವ್ರು ಹಂಗಂತಿದ್ರು, ನಿಮ್ಮ ಅತ್ತಿಗೆಗೆ ಏನು ಸಂಕಟ ಕಂಡಿತು, ಆರಾಮಾಗಿರ್ಬೋದಾಗಿತ್ತಲ್ಲ ಅಂದ್ಬಿಟ್ಟು. ನೀವೇ ನಿಮ್ಮ ಕೈಯಾರ ನೀವೇ ಜೀವನ ಹಾಳು ಮಾಡ್ಕೊಂಡ್ರೆ ಕಣಕ್ಕೆ. ಈಗ ಎಷ್ಟೇ ಪಶ್ಚಾತ್ತಾಪ ಪಟ್ಟರು ತಾನೇ ಸರಿಯಾದದ. ಅಯ್ಯೋ ನನಗೆ ಗೊತ್ತು ಕನ್ಸೋಬಿತ್ತ, ನಾನು ತಪ್ಪು ಮಾಡೀನಿ ಅಂತ ನನಗೆ ಗೊತ್ತು. ಇದು ಒಂದ್ಸತಿ ಅವಕಾಶ ಕೊಡಿ ಅಂದ್ರೆ ಯಾರು ನನ್ನ ಕೊಟ್ಟು ನನ್ನ ಮನೆ ಕರ್ಕೊಂಡು ಹೋಗಕ್ಕೆ ಒಪ್ಪಕ್ಕಿಲ್ವಲ್ಲ. ಒಬ್ಳಿಗೆ ಬೇಜಾರಾಯ್ತದೆ ಕನ್ಸೋಬಿತ್ತ ನನಗೆ. ನನಗೆ ಹೊಸಿ ಬೇಜಾರಾಯ್ಕಿಲ್ಲ ನಿಜಕ್ಕೂ. ಆಮೇಲೆ ನಮ್ಮ ಅವ್ವ ಬೇರೆ ಕನ್ಸಲ್ಲಿ ಬಂದು ಏನೇನೋ ಹೇಳ್ದಂಗೆ ಆಯ್ತದೆ. ಆಮೇಲೆ ನಾಯಿ ಬೊಗಳ್ತವೆ, ಏನೇನೋ ಹರ್ಚ್ಕೊಂಡ ಕಿರ್ಚ್ಕೊಂಡಂಗೆ ಆಯ್ತದೆ, ಗಾಬರಿಗೆ ಹೆದರಿಕೆ ಆಯ್ತದೆ ನನಗೆ. ನಿಜವಾಗ್ಲೂ ಅದು ಬೆಳಗ ನಿದ್ದೆ ಮಾಡಕ್ಕೆ ನಾನು ಲೈಟ್ ಹಾಕೊಂಡು ಎಷ್ಟೊತ್ತಿನಾದ್ರು ಸುಮ್ಮ ಕುತ್ಕೊಳ್ಳೋದೇ ಆಯಿತು. ನಂಗೆ ನಿಜಕ್ಕೂ ನರ್ಕ ನರ್ಕ ಆಗ್ಬಿಟ್ಟದೆ ಕನ್ಸೋಬಿತ್ತ, ಏನಾರು ಮಾಡ್ಕೊ ಸತ್ತೋಗ್ಬಿಡೋಣ ಅನ್ಸ್ಬಿಟ್ಟದ ನನಗೆ. ನೀವೊಳೆ ಸರಿ ಬಿಡಿ ಸಾಯ್ತೀನಿ ಅಂತ ಮಾತಾಡ್ಬಿಡಿ ಕಣಕ್ಕೆ ನೀವಂಗೆಲ್ಲವ, ನಿಮ್ಮ ಬಾಯಲ್ಲಂತೆ ಮಾತ್ಕೊಳ್ಳೆಲ್ಲ ಬರಬಾರ್ದು. ಎಲ್ಲ ಕಣಕ್ಕೆ ಗೊತ್ತಾಯ್ತು ನಿಮಗೆ. ಇನ್ನೇನು ಶೋಭಿತಾ, ಇನ್ನೇನು ಯಾರಿಗೂ ಬೇಕಾಗಿಲ್ಲ ಕಣ್ ಶೋಭಿತಾ. ನಾನು
ನಾನು ಮಾಡ್ಕೊಂಡಿರೋ ತಪ್ಪಿಗೆ ನನಗೆ ನಿಜಕ್ಕೂ ಹೆಂಗೆ ಅನಿಸ್ತದೆ ಗೊತ್ತಾ? ಬದುಕನೆ ಬೆಳೆದು ನಾನು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡೋಣ ಅನ್ಸ್ಬಿಟ್ಟದೆ. ಒಬ್ಳಿಗೆ ಬೇಜಾರು ಕಣ್ ಶೋಭಿತಾ. ನೀನು ಅನ್ನೋರು ಯಾರೂ ಇಲ್ಲ. ಒಂದು ಹೊತ್ತು ನಂಗೆ ಏನಾದರೂ ನೋಡೋರು ಗೊತ್ತಿಲ್ಲ. ಒಂದು ಲೋಟ ನೀರನ್ನು ಕೊಡೋರು ನನಗೆ ಯಾರೂ ದಿಕ್ಕಿಲ್ಲ. ಹಂಗೆ ಆಗದೆ ನನಗೆ ನಿಜಕ್ಕೂ. ಸಾಮಾನು ತಂದು ಕೊಟ್ಟವ್ರೆ, ನಾಯಿ ತಿನ್ನಂಗೆ ತಿನ್ಕೊಂಬಿದ್ದೀವಿ ನಾನು. ನಾನು ತುಂಬ ಸಂಸಾರದಲ್ಲಿರೋ ಯೋಗ್ಯತೆ ಕಳ್ಕೊಂಡೆ. ನಿಜಕ್ಕೂ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ನಿಮ್ಮ ಅಣ್ಣನ ಗಾರಿ ಹೇಳು ಶೋಭಿತಾ, ನಿನ್ನ ಮಾತು ಕೇಳ್ತದೆ. ನಿಂದು ಅಮ್ಮ ಕಣ್ ಶೋಭಿತಾ. ಬೇಕಾದ್ರೆ ಇನ್ನೊಂದ್ಸಲ ತಪ್ಪು ಮಾಡಿದ್ರೆ ಬೇಕಾದ್ರೆ ನನಗೆ ವಾಡದೆ ಕಳಿಸ್ಲಿ. ನಾನು ಏನು ಬೇಕಾದ್ರೂ ಮಾಡಿ ನಾನು ಒಪ್ಕೊತೀನಿ. ನಿಂದು ಅಮ್ಮ ಯಾಕಂದ್ರೆ ಶೋಭಿತಾ, ನೀನಾರು ಹೇಳು ಶೋಭಿತಾ ಅಣ್ಣನಿಗೆ.
ಹಂಗಲ್ಲ ಕಣದ್ಕೆ, ನಾನು ಹೇಳಿದ್ರು ಒಪ್ಪನ. ಅವ್ನು ಯಾಕೋ ಮನ್ಸ ಭಾಳ ಕಲ್ಲು ಮಾಡ್ಕೊಬಿಟ್ಟಾನೆ ಕಣದ್ಕೆ. ಅವನಿಗೆ ಹಿರಿಯರ್ತಿಂದ ಕಿರು ನೋವು, ಮತ್ತು ನೀವು ಹಿಂಗೆ ಮಾಡ್ಬಿಟ್ರಲ್ಲ, ಅದನ್ನ ಮನ್ಸಲ್ಲಿ ಮಡಿಕೊಂಡು ಅವ್ನು ಹಂಗೆ ಆಡ್ತಾ ಇರೋದು. ನಾನು ಹೇಳೋ ಪ್ರಯತ್ನ ಮಾಡಕ್ಕೆ ಹೋಗಿದ್ರಕ್ಕೆ ನನಗೆ ನೋಡದ ಏನಾದ್ರು ಮಾತಾಡ್ತೀನಿ ಬಿಡಿ ನಿಮಗೋಸ್ಕರ ಹಂಗಂತೀನಿ, ಏನಂದನ್ ಕೇಳ್ತೀನಿ. ಶೋಭಿತಾ, ಫೋನ್ಗಿನ್ ಮಾಡಕ್ಕೆ ಹೋಗ್ಬೇಡ, ಮನೆಗೆ ಕರೆಸಿ ಕೇಳು. ಹಿಂಗೆ ಅದಕ್ಕೆ ಹಿಂಗೆ ಇದು ಮಾಡ್ಬೇಡ ಕಣಣ್ಣ, ತಪ್ಪಾಯಿತು ಅಂತ ಅಂದಿಲ್ವ, ಇದು ಒಂದ್ಸತಿ ಚಾನ್ಸ್ ಕೊಡು ಅಂತ ಹೇಳು ಶೋಭಿತಾ. ನಿನ್ನಿಂದಾರೆ ಹೋಗಿ ಮನೆಗೆ ಸೇರ್ಕೊತೀನಿ, ಒಬ್ಳಿಗೆ ಇರೇಕಾಯ್ತಿಲ್ಲ ಕಣ್ ಶೋಭಿತಾ. ನರ್ಕ ನರ್ಕ ಆಗ್ಬಿಟ್ಟದ ನನಗೆ, ನಿಜಕ್ಕೂ ಜೀವನವೇ ನರ್ಕ ಅನ್ಸ್ತದೆ ಕಣ್ ಶೋಭಿತಾ. ಭಾಳ ಹಿಂಸೆ ಆಯ್ತದ ನನಗೆ ಕಣ್ ಶೋಭಿತಾ. ನಿಂದು ಅಮ್ಮ ನಿನ್ನ ಕಾಲ್ನಾರು ಬಿಡ್ತೀನಿ ಬೇಕಾರೆ, ಹೆಂಗಾರೆ ಮಾಡಿ ನಂಗೆ ಅಲ್ಲಿ ಇರೋಕ್ಕೆ ಹೇಳು. ನಿನ್ನ ಅಜ್ಜಿಗಾರ ಒಪ್ಸಿ, ಹೆಂಗಾರು ಒಪ್ಸು. ನಿಂದು ಅಮ್ಮ ನನ್ನ ಮನೆಗೆ ಹೋಗಂಗೆ ಮಾಡು ಶೋಭಿತಾ. ನನ್ನ ಮಕ್ಳುಗಳು ಕೂಡ ಚೆನ್ನಾಗಿದ್ಬಿಡ್ತೀನಿ ನಾನು. ನನ್ನ ದುರ್ಬುದ್ಧಿ ದುರಾಸೆಯಿಂದನೇ ಇಷ್ಟೆಲ್ಲ ಆಗಿದ್ದು. ಆರಾಮಾಗಿ ರಾಣಿ ಹಂಗಿರ್ಬೋದಾಗಿತ್ತು, ಇವತ್ತು ಒಂಟಿ ಪಿಚಾಚಿ ಆಗಿವ್ನಿ. ಏನು ಊಟ ಮಾಡೋಕೆ ಹಾಕಿರ ಕಣ್ ಶೋಭಿತಾ, ನೀನು ನಂಬಕ್ಕಿಲ್ಲ. ರಾತ್ರಿ ತಕ್ಕಿ ಹಾಕರೋ ಒಂದು ಪಾವ, ಅದೇ ಮೂರೊತ್ತು ಅದನ್ನ ಉಂಡ್ರು ಖಾಲಿ ಮಾಡೋಕೆ ಹಾಕಿಲ್ಲ. ಹಂಗೆ ಹಾಕುಂತದ್ ನನಗೆ. ಊಟ ಸೇರುತ್ತಾನೆ ಊಟ ಮಾಡನೆ, ಭಾಳ ಹಿಂಸೆ ಹೋಗೋದು ನನಗೆ. ಅದಕ್ಕೆ ಕಣದ್ ಕೇಳೋದು ಯಾವತ್ತೂ ಒಳ್ಳೆತನ ಇರಬೇಕು ಅಂತ. ನಮ್ಮ ಅಣ್ಣ ನಿಮ್ಮನ್ನ ಅಷ್ಟು ನಂಬಿದ. ಈಗ ಇಲ್ದೋದೇನಾರು ಹೇಳ್ಬಿಟ್ಟು ಮದುವೆ ಮಾಡ್ಕೊಂಡಿದ್ರ ನಿಮ್ಮನ್ನ? ಇರೋ ವಿಷಯ ತಾನೇ ಹೇಳಿದ್ದು. ಈಗ ಮೊದಲೇ ಮದುವೆಯಾಗಿ ಎರಡು ಮಕ್ಳವೆ, ಅವಳು ಬಿಟ್ಟುಟ್ಟೋಳಗಳೆ ಅನ್ನೋದೆಲ್ಲ ಗೊತ್ತಿತ್ತಾನೆ. ನೀವು ಮಕ್ಕಳನ್ನ ಯಾಕೆ ನೆಗ್ಲೆಕ್ಟ್ ಮಾಡ್ಕೊಬೋದ್ರಿ ನೀವು? ಯಾಕತ್ಕೆ ಅವು ನಿಮ್ಮ ಹೊಟ್ಟೆಲ್ ಹುಟ್ಟಿಲ್ಲ ಅಂತವ ಹೇಳಿ? ಅವು ಎಷ್ಟು ಆಸೆ ಮಾಡ್ತಿದ್ವು ಅಮ್ಮ ಅಮ್ಮ ಅಂದ್ಬಿಟ್ಟು, ಇವತ್ತು ಅವೇ ಮನ್ಸು ತೊರೆದ್ಬಿಟ್ಟವೆ ಅಂದರೆ ನಮ್ಮ ಗೋವಿನ ಕಿರಿ ಮಗಳು ಅವಳು ಹೊಸಿ ಆಸೆ ಮಾಡ್ತಿತ್ತವೇನು? ಚಿನ್ನು ಹೊಸಿ ಆಸೆ ಮಾಡ್ತಿಲ್ಲ ಹೇಳಿ ನಿಮ್ಮನ್ನ? ಅವಳಿಗೆ ಮನ್ಸು ತೊರೆದ್ಬಿಟ್ಟದೆ ಅಂದರೆ ಲತಮ್ಮನ ಮನೆಗೆ ಓದಿ ಅಂದ್ರೆ ನಾನು ಒಯ್ಕಿಲ್ಲ ಅಂತೂ ಗೊತ್ತಾ? ಒಯ್ಕಿಲ್ಲ ಅಂತೂ ಕಣದ್ಕೆ ನಾನು ಒಯ್ಕಿಲ್ಲ ಲತಮ್ಮ, ನಾನು ಕಂಡ್ರೆ ಇಷ್ಟ ಇಲ್ಲ ಲತಮ್ಮನಿಗೆ, ನಾನು ಒಯ್ಕಿಲ್ಲ ನಾನು ಅಂತಂಗಂದ್ಲು. ಅದಕ್ಕೆ ಅದಕ್ಕೆ ಬಂಗಂದು ಹೋಗಿ ಮಾತಾಡ್ಸ್ಕೊಬ ನಿಮ್ಮ ಲತಮ್ಮನ ಅಂದೆ. ನಾನು ಒಯ್ಕಿಲ್ಲ ಕಣತೆ ಅಂತ ಅಂತಿದ್ಲು. ಹಂಗೆ ಅಷ್ಟು ಬೇಜಾರು ಮಾಡಿದಿರಲ್ಲ ಅದಕ್ಕೆ ನೀವು. ಆಮೇಲಿಂದ ಎಷ್ಟೆಷ್ಟೆಲ್ಲ ಆಯಿತು. ಅದು ಹೆಂಗಾರ ಅಲ್ಲಿ ಮಗಿನ ಹಾಲು ಕುಡಿಸ್ದಂಗೆ ಅದು ಹೆಂಗದಕ್ಕೆ ಹೋಗಿ ಮನ್ಸ್ಬತ್ತು ನಿಮಗೆ? ನನ್ನ ಮಕ್ಳು ಇಷ್ಟು ದೊಡ್ಡ ಮಕ್ಕಳನ್ನೇ ನಾನು ಇನ್ನೂ ಬಿಟ್ಟುಟ್ಟಿರೋಕ್ಕಾಗಿಲ್ಲ ಅವ್ನುಗಳಿಗೂ. ಮೈ ಐಕ್ಳೆಲ್ಲ ಆಚೆ ಹೋದ್ರೆ ಅಯ್ಯೋ ಎಲ್ಗೋದು ಎಲ್ಗೋದು ಅಂತ ತಡ್ಕೊಳಂಗಾಯ್ತದೆ. ಅಂಥದ್ರಲ್ಲಿ ನೀವು ಹೆಂಗಿದ್ರಿ? ನೀವು ಮಕ್ಳು ಮುಗಿನ ಬಿಟ್ಬಿಟ್ಟು ಹೆಂಗಿದ್ರದಕ್ಕೆ? ಯಾವತ್ತು ಅದಕ್ಕೆ ನಾನು ಹೇಳ್ತೀನಿ ಕೇಳ್ಕೊಳ್ಳಿ, ನೀವು ಬೇಜಾರು ಮಾಡ್ಕೊಂಡ್ರೆ ಸಿಕ್ಕಿಲ್ಲ. ನೀ ಎತ್ತಾಗಿದ್ರೆ ಎಲ್ಲರೂ ಬರ್ಕತ್ತಾಯ್ತದೆ, ನೀವು ನೀ ಎತ್ ಬಿಟ್ಬಿಟ್ರಿ ಕಂದ್ಬಿಡಿ. ನಿಜ ನಿಜ ಕಣ್ ಸೋಬಿತ, ನಿಜಕ್ಕೂ ನಮ್ಮ ಅವನ ಮಾತು ಕಟ್ಕೊಂಡು ಕಟ್ಕೊಂಡು ನನ್ನ ಜೀವನ ನಾನು ಸರ್ವನಾಶ ಮಾಡ್ಕೊಂಡೆ. ಅವಳೇನೋ ಹೋಗಿ ಸೇರ್ಕೊಂಡು ನೆಗಬಿದ್ದೋದ್ಲು. ಇವತ್ತು ನಂಗೆ ನೆಮ್ಮದಿಲ್ಲ. ಈಗ ಸತ್ತಿರ್ ನಂಗೆ ನೆಮ್ಮದಿ ಇಲ್ಲ ಕಣ್ಮಗ. ಕನ್ಸು ಬನ್ಸಲೆಲ್ಲ ಕಾಣಿಸ್ಕೊಂಡು ಜೀವ ತೆಗಿತಾಳೆ ಏನೇನಾರೇ ಏನು ಮಾಡಣಿ. ನನಗೆ ನಿಜಕ್ಕೂ ಅಲ್ಲಿ ಇರೋಕ್ಕಾಯ್ತೆ, ನನಗೆ ಚಿತ್ರ ಹಿಂಸೆ ಅನಿಸ್ತದೆ ನನಗೆ. ಒಬ್ಳೇ ಇರಬೇಕು ಒಂದು ಒಂಟಿ ಮನೇಲಿ ಅಂದರೆ ಹೆಂಗೆ ಅನ್ಸದೆ ಹೇಳಿ ನಿನಗೆ? ಅದಕ್ಕೆ ಮಗಿನ ನೋಡಬೇಕು, ಹಂಗೆ ಐಕಳು ನೋಡಬೇಕು. ಒಂಚೂರು ಕರ್ಸಿದ್ರೆ ಇಲ್ಲಿ ನೋಡ್ಕೊ ಹೋಯ್ತೀನಿ. ಇನ್ನು ಮನೆ ತಕ ಹೋದ್ರೆ ಅಜ್ಜಿ ಗಿಜ್ಜಿ ಇದ್ರೆ ಬೈತದೆ ಅಂದ್ಬಿಟ್ಟು ನಾನು ಹೋಗ್ಲಿಲ್ಲ ಅಲ್ಲಿಗೆ. ಮಗಿನ ಹೆಂಗಾರ ಮಾಡಿ ಒಂಚೂರು ಕರ್ಕೊ ಬರೋಕವ ನೋಡ್ತೀನಿ, ನೋಡ್ಕೊ ಹೋಯ್ತೀನಿ. ಅಯ್ಯೋ ಅದಕ್ಕೆ ಮನೆ ತವೇದೆ ಅಜ್ಜಿ ನೋಡ ತಡೀರಿ, ಒಂದು ಅರ್ಧ ಗಂಟೆ ಅತ್ತಗಿತ್ತಾಗ ಹೋದ್ರೆ ಹೊಲ್ತಕ್ಕೆ ಹೋದ್ರೆ ನೋಡದ, ಹೊಲ್ತಕ್ಕೆ ಹೋದ್ರೆ ಇಲ್ಲಾಂದ್ರೆ ನೀವೇ ನಡೀರಿ, ಮೆತ್ತಗೆ ನೋಡ್ಕೊ ಬರೀವ್ರಿ. ರಶ್ಮಿ ಏನಾರು ಹೇಳ್ಗಿಳ್ಬಿಟ್ರೆ ಬೇಡ ಬೇಡ, ಇಲ್ಲಿಗೆ ಕರ್ಕೊಬ ಮಗಿನ ನೋಡ್ತೀನಿ. ಹ್ಞೂ ಸರಿ ಅದಕ್ಕೆ ಆಯಿತು, ನೋಡ್ತೀನಿ ಬಿಡಿ. ನೋಡ್ತೀನಿ, ಏನಾರು ಇದ್ರೆ ಕರ್ಕೊಬತ್ತೀನಿ, ಯಾರು ಇಲ್ಲ ಅಂದರೆ ಎತ್ಕೊಬತ್ತೀನಿ ಮನೆಗೆ ಅಂದ್ಬಿಟ್ಟು ಈತ ಕರ್ಕೊಬತ್ತೀನಿ, ನೋಡಿರಿ ಬಿಡಿ. ಯಾಕೆ ಆಯಿತು ಬನ್ನಿ, ಕರ್ಕೊಬತ್ತೀನಿ. ಆಮೇಲೆ ಬನ್ನಿ, ಊಟ ಮಾಡಿ ಬನ್ನಿ. ಒಂದು ಸ್ವಲ್ಪ ಊಟ ಮಾಡಿ ನಡೀರಿ, ತರಕಾರಿ ಸಾರು ಮಾಡೀನಿ. ಬೇಡ ಕಣ್ಮಗ, ನಾನುವೇ ಇವತ್ತು ಎಲ್ಲ ತಾಸಿ ಗುಡಿಸಿ ದೀಪ ಹಚ್ಬಿಟ್ಟು ಒಂದು ಸ್ವಲ್ಪ ಇದು ಮಾಡಿದೆ, ಟೊಮೆಟೊ ಗೊಜ್ಜು ಮಾಡಿಬಿಟ್ಟು ರಾತ್ರಿ ಮಾಡಿದೆ, ಅದೇ ಇತ್ತು ಗೊಜ್ಜು, ಒಂಚೂರು ಅನ್ನ ಮಾಡ್ಕೊಂಡು ಊಟ ಮಾಡಿದೆ. ನೀನು ಊಟ ಮಾಡ್ದೆ? ಹ್ಞೂ, ಅವರು ಕೆಲ್ಸಕ್ಕೆ ಹೋದ್ರಲ್ಲ, ಕೆಲ್ಸಕ್ಕೆ ಕಳಿಸ್ದೆ. ಇನ್ನೇನು ಮಕ್ಳಿಗೂ ಸ್ಕೂಲ್ ಸ್ಟಾರ್ಟ್ ಆಯ್ತದಲ್ಲ, ಅವ್ರನ್ನ ಅಡ್ಮಿಷನ್ ಮಾಡ್ಸೋಕೆ ಹೋಗ್ಬೇಕು. ಅದಕ್ಕೆ ಸಂಜೆ ಮೇಲೆ ಮಧ್ಯಾಹ್ನ ಮೇಲೆ ಬರ್ತೀನಿ ಅಂತಂದವ್ರೆ. ಹ್ಞೂ ಸರಿ ನಡ್ರಿ, ಊಟನಾರು ಮಾಡಿ ಅಂದ್ರೆ ಬೇಡ ಅಂತೀರಲ್ಲ. ಅಜ್ಜಿ ಇದ್ದದ ಕಣೆ ಕಣೆ, ಹೋಗಿ ನೋಡ್ಕೊ ಬರ್ತೀನಿ ತಡೀರಿ ಮನೆ ತಾವು, ಇಲ್ಲಾಂದ್ರೆ ಕರ್ಕೊ ಬರ್ತೀನಿ, ಕುಂತೀರಿ ಅದಕ್ಕೆ. ಸರಿ ಕಣ್ಣು ಸೋಬಿತಾ, ಆಯಿತು, ಕರ್ಕೊಬರೋಗು, ಇಲ್ಲೇ ಕೂತಿರ್ತೀನಿ. ನಡ್ರಿ ಒಳಕ್ಕೆ, ಅಲ್ಲಿ ಟಿವಿ ಹಾಕೊಂಡು ನೋಡಿ ನಡೀರಿ, ಬರ್ತೀನಿ. ಟೀನಾರು ಮಾಡ್ಕೊಟ್ಟಂತ ತಡೀರಿ, ಒಂದ್ ಸ್ವಲ್ಪ ಕುಡೀರಂತೆ. ಟೀಗಿ ಏನು ಬೇಡ ಕಣವ ನನಗೆ, ಏನು ಬೇಡ, ಮೊದಲು ಮಗಿನ ಕರ್ಕೊಬಂದು ನೋಡ್ತೀನಿ. ಹಂಗೆ ನವ್ಯ ಅಂತೂ ಬರೋಕಿಲ್ಲ, ಚಿನ್ನನಾರು ಕರ್ಕೊಬ, ಅವಳನ್ನಾರು ನೋಡ್ಕೊತೀನಿ. ಸರಿ ಅದಕ್ಕೆ ಆಯಿತು, ಹೋಗಿ ಕುತ್ಕೋಗಿ ಒಳಗಡೆ ಟಿವಿ ನೋಡ್ತಾರಿ. ನಾನು ಹೋಗ್ಬಿಟ್ಟು ನೋಡ್ತೀನಿ, ಅಜ್ಜಿ ಇದ್ರೆ ತೆಗಿತಾಗ ಹೋದ್ಮೇಲೆ ಮಗಿನ ಕರ್ಕೊಬತ್ತೀನಿ. ಗೊತ್ತಾದ್ರೆ ಬೈತದ ಅಜ್ಜಿ ಅಂತ ಎದ್ರಕೆ ಕಣಕ್ಕೆ ನನಗೆ, ಇನ್ನೇನು ಇಲ್ಲ. ಇಲ್ಲ ನಾನು ಬೆಳಂದ ದಮ್ಮೆ ಮಗಿ ನೋಡ್ಬೇಕು ಅನಿಸ್ತದೆ. ಚಿನ್ನನು ಹಂಗೆ ಕರ್ಕೊಬ, ಇಬ್ಬರನ್ನೂ ನೋಡ್ಕೊತೀನಿ. ಸರಿ ಅದಕ್ಕೆ ಹೋಗ್ಬಿಟ್ಟು ಬರ್ತೀನಿ, ನಡ್ರಿ ಒಳಗಡೆ ಕಿರಿ. ಸರಿ ಆಯಿತು, ಹೋಗ್ಬಿಟ್ಟು ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.